ಇವತ್ತು ಬೆಳಿಗ್ಗೆ ಯಾವುದೋ ಒಂದು ಗಾಡಿದು ಡೀಸೆಲ್ ಖಾಲಿ ಆಗಿಬಿಟ್ಟು ಇಡೀ ಆಗುಂಬೆ ಘಾಟ್ ಫುಲ್ಲು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಅನ್ಬೋದು, ಅದಕ್ಕೂ ಹೆಚ್ಚು ಇರ್ಬೋದು, ರೋಡ್ ಬ್ಲಾಕ್ ಆಗಿತ್ತು. ವೆಹಿಕಲ್ಗಳು ಓಡಾಡ್ತಿದ್ದಿಲ್ಲ. ಆ ಭಾಗದಿಂದ ಏನು ಕೆಳಗೆ ಭಾಗದಿಂದ ಬರುವಂಥ ವೆಹಿಕಲ್ಗಳನ್ನೆಲ್ಲ ಸೋಮೇಶ್ವರದ ಹತ್ರ ಚೆಕ್ ಪೋಸ್ಟಲ್ಲಿ ಹೇಳಿಬಿಟ್ಟು ನಿಲ್ಲಿಸ್ಕೊಂಡಿದ್ರು ಒಂದಷ್ಟೊತ್ತು. ಅಲ್ಲೆಲ್ಲ ತುಂಬ ವೆಹಿಕಲ್ಗಳು ನಿಲ್ಲಿಸಿದ್ರು, ಬಸ್ಗಳೆಲ್ಲ ನಿಲ್ಲಿಸ್ಕೊಂಡ್ಬಿಟ್ಟಿದ್ರು. ಡ್ರೈವರ್ಗಳೆಲ್ಲ ಅಲ್ಲಿ ಬರೋರಿಗೆ ಸುಮ್ಮನೆ ಗಾಡಿ ತೊಗೊಂಡು ನುಗ್ಗೋರಿಗೆಲ್ಲ ಇನ್ಫಾರ್ಮ್ ಮಾಡಿ ನಿಲ್ಲಿಸ್ಕೋತಿದ್ರು, ಸ್ವಲ್ಪ ವೆಯ್ಟ್ ಮಾಡಿ ಗಾಡಿ ಮೂವ್ ಆಗಲಿ ಸ್ವಲ್ಪ ಅಂತ ಹೇಳ್ಬಿಟ್ಟು. ಆಮೇಲೆ ಡೀಸೆಲ್ ತರೋಕ್ಕೆ ಒಂದು ಬೈಕಲ್ಲಿ ಒಂದಿಬ್ಬರು ಬಂದು ದೊಡ್ಡ ದೊಡ್ಡ ಕ್ಯಾನ್ಗಳಲ್ಲಿ ಡೀಸೆಲ್ ತೊಗೊಂಡೋದ್ರು. ಆಮೇಲೆ ಹಾಕಿದ್ರು ಅನಿಸುತ್ತೆ. ಅದಾದ ನಂತರ ವೆಹಿಕಲ್ಗಳು ನಿಧಾನಕ್ಕೆ ಮೂವ್ ಆಗ್ತಿದೆ. ಸುಮಾರು ಆಸುಪಾಸು 1 ಗಂಟೆಗಳ ಕಾಲ ರೋಡ್ ಬ್ಲಾಕ್ ಆದಂಥ ಸಂದರ್ಭ ಆಗಿತ್ತು. ಆಮೇಲೆ ಈಗ ನಿಧಾನ, ಈಗಲೂ ಏನು ಕ್ಲಿಯರ್ ಆಗಿಲ್ಲ, ಈಗ ನಿಧಾನಕ್ಕೆ ವೆಹಿಕಲ್ಗಳು ನಿಧಾನಕ್ಕೆ ಮೂವ್ ಆಗ್ತಿದೆ, ಅಲ್ಲಲ್ಲಿ ನಿಂತ್ಕೊಳ್ತಿದೆ. ಸುಮಾರು ಒಂದೊಂದು 5-5 10-10 ನಿಮಿಷ ವೆಹಿಕಲ್ಗಳು ಹೀಗೆ ನಿಂತುಬಿಟ್ಟು ಹೋಗ್ತಿದೆ. ಯಾಕಂದರೆ ಆ ಕಡೆಯಿಂದ ಬರುವಂಥ ವೆಹಿಕಲ್ಗಳು, ಅಂದರೆ ನನ್ನ ಆಪೋಸಿಟಲ್ಲಿ ಬರುವಂಥ ವೆಹಿಕಲ್ಗಳಿಗೂ ಕೂಡ ದಾರಿ ಮಾಡಿಕೊಡ್ಬೇಕಾಗುತ್ತೆ. ತುಂಬ ತಿರುವುಗಳು ಇಲ್ಲಿ ಇರೋದ್ರಿಂದ ಒಂಥರ ವೆಹಿಕಲ್ಗಳಿಗೆ ಅಷ್ಟು ಸುಲಭವಾಗಿ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತು ದೊಡ್ಡ ದೊಡ್ಡ ಲಾರಿಗಳು ಇಲ್ಲಿ ಓಡಾಡ್ತವೆ, ಎಮ್ ಸ್ಯಾಂಡು ಅಥವಾ ಜಂಬುವಿಟಿಗೆ ರೆಡ್ ಬ್ರಿಕ್ಗಳು ತಗೊಂಡು ಓಡಾಡುವಂಥ ಜಾಗ ಇದು. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತಂದರೆ ವೆಹಿಕಲ್ ಓಡಾಡಲಿಕ್ಕೆ ಕಷ್ಟ ಆಗುತ್ತೆ ದೊಡ್ಡ ದೊಡ್ಡ ಲಾರಿಗಳು ಬರೋದ್ರಿಂದ. ಇನ್ನು ಏನಾಗುತ್ತೆ ಅಂತಂದರೆ ಕೆಲವೆಲ್ಲ ಎಲ್ ಬೋರ್ಡ್ಗಳು ಗಾಡಿ ತೊಗೊಂಬರ್ತಾರೆ. ಈ ಅಪ್ಪಲ್ಲಿ ವೆಹಿಕಲ್ ಹತ್ಸೋಕ್ಕಾಗದೆ ರಿವರ್ಸ್ ಹೋಗ್ತಾ ಇರುತ್ತೆ ಗಾಡಿಗಳು, ಅವ್ರಿಗೂ ಸಮಸ್ಯೆ. ನೋಡಿ ಬಸ್ಗಳೆಲ್ಲ ಅವ್ರ ಟೈಮಿಂಗ್ ಸಿಗಲಿಲ್ಲ ಅಂದರೆ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಎಂಟ್ರಿ ಸಿಗಲ್ಲ. ಈ ಕಡೆ ಎಲ್ಲ ಕರಾವಳಿ ಭಾಗದಲ್ಲಿ ಗೊತ್ತಿರುತ್ತಲ್ಲ, ಅದಕ್ಕೋಸ್ಕರ ಅಷ್ಟು ಫಾಸ್ಟಾಗಿ ಗಾಡಿ ಓಡಿಸ್ಕೊಂಡು ಹೋಗ್ತಿದ್ದಾರೆ ಟೈಮ್ ಪಿಕಪ್ ಮಾಡಬೇಕು ಅಂತೇಳಿ. ಒಟ್ಟಿನಲ್ಲಿ ಇವತ್ತು ಈ ರೀತಿ ಆಗಿದ್ದು ಆಗುಂಬೆಯಲ್ಲಿ. ನೋಡಿ ಅಲ್ಲಿ ಬಸ್ ಬರ್ತಾ ಇದೆ, ನಮ್ಮ KKB Annapoorneshwari. ನಾನು ಯಾವಾಗ ನೋಡಿದ್ರು ನಮ್ಮೂರು ಬಿಟ್ಟು ಬೇರೆ ಊರಲ್ಲಿ ನೋಡಿದಾಗ ಇದೊಂಥರ ಏನೋ ವಿಶೇಷ ಒಂದು ಅನುಭವವನ್ನು ಕೊಡುತ್ತೆ ನಮ್ಮ ಬಸ್ ಅಂತ ಅನಿಸುತ್ತೆ. ಕೆಟ್ಟಬಿಟ್ರದೇ ಇರ್ಬೋದು, ಆದರೆ ನಮಗೆ ಒಂದು ಅದೊಂಥರ ನಮ್ಮ ಬಸ್ಸು ಅಂತ ಅನುಭವ. ತುಂಬ ಕ್ರಿಟಿಕಲು, ಒಳ್ಳೆ ಡೇಂಜರ್ ಜಾಗದಲ್ಲಿ ನಿಲ್ಲಿಸ್ಕೊಂಡಿದ್ದೀವಿ ಗಾಡಿನ. ಟರ್ನ್ ಇಲ್ಲಿ ಮುಂದೆ ಹೋಗೋಕ್ಕೆ ಸಾಧ್ಯ ಆಗ್ತಿಲ್ಲ. ಹೀಗೆ ಸುಮಾರು ಹೊತ್ತು ಬ್ಲಾಕ್ ಆಗಿದೆ. ಈ ಭಾಗದಲ್ಲಿ ಬರೋರಿಗೆ ಬಹಳಷ್ಟು ತೊಂದರೆ ಆಗಿದೆ. ಇದಿಷ್ಟು ಮಾಹಿತಿ. ಮತ್ತೆ ಸಿಗುವ, ಎಲ್ಲರಿಗೂ ನಮಸ್ಕಾರ.